ಏ, ಅಲ್ಲಿ ಹೋಗ್ರಿ ತಮ್ಮ, ಇಲ್ಲೇ ನೋಡ್ತೀರಿ.
ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಲಾವಿದರಾದ ಶ್ರೀ Shambhulingayya ಹಿರೇಮಠ ಸಾಕಿನ್ ನೇರ್ಲಿಗಿ ಹಾಗೂ ಶ್ರೀ ಶಿವನಗೌಡ ಬೆಂಚಳ್ಳಿ ಸಾಕಿನ್ ಕುಂದೂರು ಇವರು 14ನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ನಿರ್ಮಿಸಿದ ಚಂದ್ರಯಾನ 3 ಇದರ ದೃಶ್ಯ ರೂಪ. ಸಹಾಯ ಸಹಕಾರ ನೀಡಿದವರು ಶ್ರೀ ವೀರಯ್ಯ ಬಸಲಿಂಗಯ್ಯ ಹಿರೇಮಠ ಹಾಗೂ ಕುಟುಂಬಸ್ಥರು. ಈ ದೃಶ್ಯವನ್ನು ವೀಕ್ಷಿಸಿ ಶ್ರೀ ಗಣೇಶ ಸ್ವಾಮಿಯ ಆಶೀರ್ವಾದ ಪಡೆದು ಪುನೀತರಾಗಿರಿ. ಈಗ ನಮ್ಮೆಲ್ಲ ಬಹುನಿರೀಕ್ಷಿತ ಚಂದ್ರಯಾನ 3 ಉಡಾವಣೆಯಾಗಲಿದೆ. ಈ ದೃಶ್ಯವನ್ನು ನೀವೆಲ್ಲ ಕಣ್ತುಂಬಿಕೊಳ್ಳಲಿದ್ದೀರಿ.
10, 9, 8, 7, 6, 5, 4, 3, 2, 1, 0.
ನಮ್ಮ ಭಾರತದ ಹೆಮ್ಮೆಯ ಚಂದ್ರಯಾನ 3 LVM3 M4 rocket ಯಶಸ್ವಿಯಾಗಿ ಉಡಾವಣೆಯಾಗಿದೆ.
प्रज्वलन और सफलतापूर्ण उत्थापन LVM-M4।
ಇಸ್ರೋದ ಈ ಬೃಹತ್ತಾದ ರಾಕೆಟ್ ಆಕಾಶವನ್ನು ಸೀಳುತ್ತಾ ಚಂದ್ರನ ದಕ್ಷಿಣ ಧ್ರುವದತ್ತ ಸಾಗುತ್ತಿದೆ.
पहाड़ के चारों ओर कंपन उत्पन्न कर रहा है, जिसे हम यहाँ पर देख रहे हैं।
ಇದರ ಭಯಾನಕ ಕಂಪನವು ಭೂಮಿಯನ್ನೇ ನಡುಗಿಸುತ್ತಿದೆ. ಇಂತಹ ಯಶಸ್ವಿಯುತ ಕಾರ್ಯ ವಿಜ್ಞಾನಿಗಳನ್ನು ರೋಮಾಂಚನಗೊಳಿಸುತ್ತದೆ.
भारत के हमारे अंतरिक्ष यान चंद्रयान 3 प्रज्वलन और सफलतापूर्ण उत्थापन LVM-3M4। महसूस कर सकते हैं और यही दहाड़ है जो वैज्ञानिकों को रोमांचित करती है।
LVM3 ಅಂತರಿಕ್ಷ ಯಾನ ಈಗ ಚಂದ್ರನ ಸುತ್ತ ಸುತ್ತುತ್ತಲಿದೆ.
LVM-3 के अंतरिक्ष यान।
हम सबके लिए जो जाग रहे, बस साथ हमारा मांग रहे, विज्ञान से भारत सींच रहे, इतिहास के पन्ने छाप रहे। ऐ सलाम तुझे।